ನಮಸ್ತೆ, ನನ್ನ ಹೆಸರು Fakkiresh ಅಂತೇಳಿ. DEARLIFE product ಅನ್ನ ಯೂಸ್ ಮಾಡಿ ಒಬ್ಬರು ಮೇಡಮ್ ಅವರು ಹುಷಾರಾಗಿದೆ. ಏನ್ ಸಮಸ್ಯೆ ಇತ್ತು, ಏನ್ ತಗೊಂಡು ಹುಷಾರಾದ್ರೆ ಅವ್ರನ್ನೇ ಕೇಳುವ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ನಿಮ್ಮ ಹೆಸರು?
ಪರ್ವಿನ್ ಬಾನು.
ಪರ್ವೀನಾ ಬಾನು ಅಂತೇಳಿ. ಊರ್ ನಿಮ್ದು ಮೇಡಮ್?
ಹಾಂ, ಶಿಗ್ಗಾಂವ್.
ಶಿಗ್ಗಾಂವ್ ಊರ್ ನಿಮ್ದು.
ಹಾಂ,
ಓಕೆ ಓಕೆ. ನಿಮ್ಗೆ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಇತ್ತು ಮೇಡಮ್?
ಏನಂದ್ರೆ ಗ್ಯಾಸಿಂದು ಮೂಲವ್ಯಾಧಿ ಇದ್ರಿ, ಹೀಟ್ ಜಾದ ಇದ್ರಿ, ಜಾಸ್ತಿ ಜಾಸ್ತಿ ಐತಿ.
ಓಕೆ ಓಕೆ. ಹೀಟು ಜಾಸ್ತಿ ಇತ್ತು, ಮೂಲವ್ಯಾಧಿ ಇತ್ತು, ಗ್ಯಾಸ್ಟ್ರಿಕ್ ಇತ್ತು.
ಹ್ಞೂ,
ಓಕೆ ಓಕೆ. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಮೇಡಮ್ ನೀವು?
ಭಾಳ ತರ್ಸಿದ್ರಿ, ಆರಾಮ ಆಗಿಲ್ರಿ ನಂಗೆ,
ಓಕೆ, ಹಾಸ್ಪಿಟ್ಲಿಗೆ ಬಹಳ ತೋರಿಸಿದ್ರೆ ಹುಷಾರಾಗಿಲ್ಲ.
ಹುಷಾರಾಗಿಲ್ರಿ.
ಬಟ್ ನೀವು ಹುಷಾರಾಗಲಿಕ್ಕೋಸ್ಕರ ಏನ್ ಯೂಸ್ ಮಾಡಿದ್ರಿ ಮೇಡಮ್?
ಅದು ಆಮ್ಲ ಜ್ಯೂಸ್, ಅದು ಅಲೋವೆರಾ ರೀ, ಎರಡೂ ಜ್ಯೂಸ್ ಮಾಡೀವಿ
DEARLIFE ಇದು ಅಲೋವೆರಾ ಜ್ಯೂಸ್ ಯೂಸ್ ಮಾಡಿರಿ, DEARLIFE ಇದು ಆಮ್ಲ ಜ್ಯೂಸ್ ಯೂಸ್ ಮಾಡಿದಿರಿ.
ರೀ. ಹ್ಞೂ,
ಇವಾಗ ಹೆಂಗ ಅನ್ಸಿದೆ ಮೇಡಮ್ ನಿಮ್ಗೆ ಮೊದ್ಲಿಗಿಂತ?
ಆರಾಮ ಐತ್ರಿ, ಹುಷಾರಾಗೈತಿ, ಚೊಕ್ಕ ಆರಾಮ ಐತ್ರಿ.
ಇವಾಗ ಹುಷಾರಾಗಿದ್ದೀರಿ ಅಂದ್ರೆ? ಓಕೆ ಓಕೆ. ಅಂದ್ರೆ ಫ್ರೆಂಡ್ಸ್, ಇವರಿಗೆ ಮೂಲವ್ಯಾಧಿ ಮತ್ತೆ ಹೀಟ್ ಪ್ರಾಬ್ಲಮ್ ಇತ್ತು, ಮತ್ತೆ ಇವರಿಗೆ ಗ್ಯಾಸ್ಟ್ರಿಕ್ ಕೂಡ ಪ್ರಾಬ್ಲಮ್ ಇತ್ತು.
ಹ್ಞೂ,
ಜಸ್ಟ್ ಇವ್ರು 1 ಮಂತ್ ಯೂಸ್ ಮಾಡಿದ್ದಾರೆ. 1 ಮಂತ್ ಯೂಸ್ ಮಾಡಿದಕ್ಕೋಸ್ಕರ ಬೆಸ್ಟ್ ರಿಸಲ್ಟ್ ಬಂದಿದೆ.
ಒಂದೇ ತಿಂಗಳಾಗೆ ಆರಾಮಾಗೈತಿ.
ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಹೀಟ್, ಮೂಲವ್ಯಾಧಿ ಮತ್ತೆ ಈ ತರ ಇವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಅವ್ರು ಇದನ್ನ ಯೂಸ್ ಮಾಡಿ ಬೆಸ್ಟ್ ಬೆನಿಫಿಟ್ ತಗೊಳ್ಳಿ. ಯಾಕಂದ್ರೆ ಎಷ್ಟೋ ಜನ ಹಾಸ್ಪಿಟಲ್ ಹಾಕ್ತಾ ಇದ್ದಾರೆ, ಬಟ್ ಹುಷಾರಾಗ್ತಿಲ್ಲ. ಬಟ್ ನೀವು ಏನ್ ಮಾಡ್ಬೋದು, ಬೇಗ ರಿಸಲ್ಟ್ ತಗೋಬಹುದು DEARLIFE product ನ ಯೂಸ್ ಮಾಡಿ. Thank you. DEARLIFE ಹಮಾರಿ.